ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ನಿವೃತ್ತಿ ಘೋಷಣೆ ಮಾಡಿದ್ದಾರೆ ರವಿಚಂದ್ರನ್ ಅಶ್ವಿನ್. ವಿಶ್ವ ಕಂಡಂತಹ ಶ್ರೇಷ್ಠ ಆಧುನಿಕ ದಿನಗಳ ಸ್ಪಿನ್ನರ್ಗಳಲ್ಲಿ ಅಶ್ವಿನ್ ಕೂಡ ಒಬ್ಬರು. ಸೊ ಭಾರತ ಕ್ರಿಕೆಟ್ ತಂಡದ ಸ್ಪಿನ್ನರ್ R. Ashwin ನಿವೃತ್ತಿ ಘೋಷಣೆ ಮಾಡಿದ್ದಾರೆ. 2011ರ ನವೆಂಬರ್ 6ರಂದು ಟೆಸ್ಟ್ ಕ್ರಿಕೆಟ್ಗೆ ಪದಾರ್ಪಣೆ ಮಾಡಿದರು. ವೆಸ್ಟ್ ಇಂಡೀಸ್ ವಿರುದ್ಧ ಟೆಸ್ಟ್ ಕ್ರಿಕೆಟ್ಗೆ ಡೆಬ್ಯೂ ಮಾಡಿದರು. ಅದಾದ ನಂತರ ಡಿಸೆಂಬರ್ 6ರಂದು ಆಸೀಸ್ ವಿರುದ್ಧ ಕೊನೆಯ ಟೆಸ್ಟ್ 2024ರ ಡಿಸೆಂಬರ್ 6. ಸೊ ಇದು ಅಶ್ವಿನ್ ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ಗುಡ್ ಬೈ ಹೇಳಿದ್ದಾರೆ. ಹರ್ಭಜನ್ ಸಿಂಗ್ ನಂತರ ಭಾರತದ ಮೇನ್ ಸ್ಪಿನ್ನರ್ ಆಗಿ ಟೆಸ್ಟ್ ಮಾದರಿಯಲ್ಲಿ ಅದರಲ್ಲೂ ಅಶ್ವಿನ್ ಕಾಣಿಸ್ಕೊಂಡಂಥವ್ರು. ಆದರೆ ಸದ್ಯಕ್ಕೆ ಭಾರತ Australia ಸದ್ಯಕ್ಕೆ ಏನು ಸೀರೀಸ್ ಆಗ್ತಾ ಇದೆ. ಸೊ ಅದರ ನಡುವಲ್ಲೇ ಮೂರನೇ ಟೆಸ್ಟ್ ಪಂದ್ಯದ ಬಳಿಕ ನಿವೃತ್ತಿಯನ್ನು ಘೋಷಣೆ ಮಾಡಿದ್ದಾರೆ. ಸೊ 2023ರ ಅಕ್ಟೋಬರ್ 8ರಂದು Australia ವಿರುದ್ಧ ಕೊನೆಯ ಏಕದಿನ ಪಂದ್ಯವನ್ನು ಆಡಿದರು. ಸೊ ಮೂರನೇ ಟೆಸ್ಟ್ ಪಂದ್ಯದ ಬಳಿಕ ನಿವೃತ್ತಿ ಘೋಷಣೆ ಮಾಡ್ತಿದ್ದಾರೆ. ಸೊ ಭಾರತ ಆಸೀಸ್ ಮೂರನೇ ಟೆಸ್ಟ್ನಲ್ಲಿ ಅಶ್ವಿನ್ ಕಣಕ್ಕೆ ಇಳಿದಿರಲಿಲ್ಲ. ನಮ್ಮ ಕ್ರೀಡಾ ಪ್ರತಿನಿಧಿ ರಾಜೇಶ್ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ. ಅಶ್ವಿನ್, ನಿಜಕ್ಕೂ ಒಂದು ಶಾಕಿಂಗ್ ಅನೌನ್ಸ್ಮೆಂಟ್ ಇದು. ಇನ್ನೂ ಕೂಡ ಅವರಲ್ಲಿ ಕ್ರಿಕೆಟ್ ಇತ್ತು ಅಂತ ಅನ್ಸುತ್ತೆ. ಬಟ್ ಯಾವುದೇ ಕ್ರಿಕೆಟಿಗೂ ಕೂಡ at a point of time ನಿವೃತ್ತಿ ಅನ್ನೋದು ಬೇಕಾಗಿದೆ. ಸೊ ಅಶ್ವಿನ್ ನಿವೃತ್ತಿ.
ಹೌದು ಅವಿನಾಶ್, ಏನು ಅಂತ ಹೇಳಿದ್ರೆ ಈ ಕಳೆದ ಒಂದು 15 ದಿನಗಳಿಂದ ಒಂದು ಚರ್ಚೆಯಲ್ಲಿತ್ತು, ಪ್ರಮುಖ ಕ್ರಿಕೆಟಿಗನ ನಿವೃತ್ತಿ ಆಗುತ್ತೆ. ಈ ಒಂದು Australia ಬಾರ್ಡರ್ ಗವಾಸ್ಕರ್ ಟ್ರೋಫಿ ಒಂದು ಟೂರ್ನಿ ನಡೀತಾ ಇದೆ, ಟೆಸ್ಟ್ ಸರಣಿ. ಈ ಟೆಸ್ಟ್ ಸರಣಿಯಲ್ಲೇ ಒಬ್ಬ ಇಂಡಿಯನ್ ಆಟಗಾರ, ಒಬ್ಬ ಸ್ಟಾರ್ ಬೌಲರ್ ಒಬ್ರು ಕ್ರಿಕೆಟ್ಗೆ ನಿವೃತ್ತಿ ಘೋಷಣೆ ಮಾಡುವಂತ ಎಲ್ಲ ಸಾಧ್ಯತೆಗಳಿದೆ ಅಂತ ಹೇಳಲಾಗ್ತಾ ಇತ್ತು. ಆದ್ರೆ ಯಾರು ಯಾರು ನಿವೃತ್ತಿ ಘೋಷಣೆ ಮಾಡ್ತಾರೆ ಅನ್ನೋದೇ ಒಂದು ಪ್ರಶ್ನೆ ಉಳಿದಿತ್ತು. ಸೊ ಅದರಂತೆ ಇವಾಗ ಏನಂತ ಹೇಳಿದ್ರೆ ಟೆಸ್ಟು ಸರಣಿ ನಡೀತಾ ಇದೆ. ಮೊದಲನೇ ಮ್ಯಾಚು ಇಂಡಿಯಾ ಗೆದ್ದಿರುತ್ತೆ. ಸೊ ಮೂರನೇ ಮ್ಯಾಚು ಇದರಲ್ಲಿ ಅಶ್ವಿನ್ಗೆ ಚಾನ್ಸ್ ಸಿಗುತ್ತೆ ಅಂತ ಎಲ್ಲರೂ ಮಾತಾಡ್ತಾ ಇದ್ರು. ಅದು ಯಾಕೆ ಚಾನ್ಸ್ ಸಿಗ್ಲಿಲ್ಲ ಪ್ಲೇಯಿಂಗ್ ಅಂತ ಈಗಲೂ ಕೂಡ ಚರ್ಚೆ ಇದೆ. ಸೊ ಈ ನಡುವೆನೇ ಶಾಕಿಂಗು, ದಿಢೀರ್ ಏಕಾಏಕಿ ಟೆಸ್ಟ್ಗೆ ನಿವೃತ್ತಿಯನ್ನು ಘೋಷಣೆ ಮಾಡಿರುವಂಥದ್ದು ಆರ್ ಅಶ್ವಿನ್. ಕೇರಂ ಸ್ಪೆಷಲಿಸ್ಟ್ ಅಂತಾನೆ ಖ್ಯಾತಿ ಗಳಿಸಿದಂಥವ್ರು. ಮುಖ್ಯವಾಗಿ ಅದೆಷ್ಟೋ ಪಂದ್ಯಗಳನ್ನ ಕೊನೆಗೆ ನಂಬಕ್ಕೆ ಆಗದಿರುವಂತ, ಇನ್ನೇನು ಮ್ಯಾಚ್ ಕೈ ಬಿಟ್ಟು ಹೋಗ್ಬಿಡ್ತಾ ಇದೆ, ಮ್ಯಾಚ್ ಉಳಿಯಲ್ಲ ಅಂತ ಮ್ಯಾಚ್ಗಳನ್ನು ಗೆಲ್ಲಿಸಿಕೊಟ್ಟಂತ ಖ್ಯಾತಿ ಆರ್ ಅಶ್ವಿನ್ರದ್ದು. ಕೇವಲ ಟೆಸ್ಟ್ ಕ್ರಿಕೆಟ್ ಅಷ್ಟೇ ಅಲ್ಲ, ಅವರು ವೈಟ್ ಬಾಲು ಮತ್ತೆ T20 match ಮತ್ತೆ IPL ಅಲ್ಲೂ ಅವ್ರು ಗಮನ ಸೆಳೆಯುವಂಥದ್ದು. ಇವೆಲ್ಲವನ್ನು ನೋಡಿದ್ರೆ ಮುಖ್ಯವಾಗಿ ಆರ್ ಅಶ್ವಿನ್ ಅವರಲ್ಲಿ ಇನ್ನೂ ಆಟ ಇತ್ತು ಅಂತ ಅನ್ಸುತ್ತೆ. ಅವ್ರಿನ್ನೂ ಆಡ್ಬೋದಿತ್ತು, ಬಟ್ ಯಾಕೆ ಅಂತ ಆಮೇಲೆ ಈ ವಿಜುವಲ್ಗಳನ್ನ ನೋಡ್ತಾ ಇರ್ಬೋದು ನೀವು. ಇವತ್ತು ಟೆಸ್ಟ್ ಮ್ಯಾಚಲ್ಲಿ ಅವ್ರೇನು ನಿವೃತ್ತಿಯನ್ನು ಘೋಷಣೆ ಮಾಡ್ತಾರೆ, ಅದಕ್ಕೂ ಮುಂಚೆ ಒಂದು 5-10 ನಿಮಿಷಕ್ಕೆ ಮುಂಚೆ ಅವರು ಕೊಹ್ಲಿ ಹತ್ರ ಹೋಗ್ತಾರೆ. ಕೊಹ್ಲಿ ಹತ್ರ ಹೋಗ್ಬಿಟ್ಟು ಅವ್ರು ಹಕ್ ಮಾಡ್ತಾರೆ, ಕೊಹ್ಲಿ ಕೂಡ ಅವ್ರನ್ನ ಹಕ್ ಮಾಡ್ತಾರೆ, ಶಬಾಷ್ ಹೇಳ್ತಾರೆ. ಇವೆಲ್ಲ ಸೂಚನೆ ಒಂದು ಮ್ಯಾಚ್ ನಡೀತಾ ಇರುವಂಥ ಸಂದರ್ಭದಲ್ಲಿ ಎಲ್ಲ ಸಿಗ್ತಾ ಇತ್ತು. ಇದರ ಬೆನ್ನಲ್ಲೇ ಅಶ್ವಿನ್ ಅವರು ನಿವೃತ್ತಿಯನ್ನು ಘೋಷಣೆ ಮಾಡಿರುವಂಥದ್ದು ಅವಿನಾಶ್.
ಧನ್ಯವಾದ ರಾಜೇಶ್. ಅಶ್ವಿನ್ 50, 100, 150 ವಿಕೆಟ್ಗಳು, 500ವರೆಗೂ ಕೂಡ ಫಾಸ್ಟೆಸ್ಟ್ ಟೆಸ್ಟಲ್ಲಿ ತೆಗೆದಿರೋದು ಇಂಡಿಯನ್ ಅಶ್ವಿನ್.